ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕರ್ನಾಟಕದಲ್ಲಿ ಸುರಕ್ಷತೆ ಇದೆಯಾ? ಗೃಹ ಇಲಾಖೆ ಇದೆಯಾ? ಅದರಲ್ಲಿ ಗೃಹ ಮಂತ್ರಿ ಇದ್ದಾರಾ? ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಸಿ ಎಂ siddaramaiah ಬ್ರದರ್ಸ್ ಅಂದ dk shivakumar ಎಲ್ಲಿಗೆ ಹೋದ್ರು? ಕರ್ನಾಟಕಕ್ಕೆ ಬೇರೆಯದ್ದೇ ಕಾನೂನು ಇದೆಯಾ? ಇಲ್ಲ ಅಂದ್ರೆ ಕಾನೂನು ಸುವ್ಯವಸ್ಥೆ ಅನ್ನೋದು ಸತ್ತು ಹೋಗಿದೆಯಾ? ತಮ್ಮನ್ನೇ ತಾವೇ ರಕ್ಷಣೆ ಮಾಡಿಕೊಳ್ಳೋಕೆ ಆಗದ ಪೊಲೀಸರು ಸಾಮಾನ್ಯ ಜನರನ್ನ ಹೇಗೆ ರಕ್ಷಣೆ ಮಾಡ್ತಾರೆ? ಪೊಲೀಸರ ಬೆನ್ನಲ್ಲಿ ಮೂಳೆಗಳು ಇವ್ಯಾ? ಇಲ್ಲ ಅಂತ ಅಂದ್ರೆ ಅದನ್ನ ಯಾವುದೋ ರಾಜಕಾರಣಿಗಳು ಮುರಿದು ಹಾಕಿದ್ದಾರ? ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರೇ, ಎಲ್ರಿ ಕಾನೂನು ಸುವ್ಯವಸ್ಥೆ? ನಿಮ್ಮ ಪೊಲೀಸರಿಗೆ ರಕ್ಷಣೆ ಕೊಡೋಕೆ ಆಗದೇ ಇರೋ ಇವರು ಜನರನ್ನ ರಕ್ಷಣೆ ಮಾಡ್ತಾರಂತೆ. ಹಾಗಾದ್ರೆ ಕರ್ನಾಟಕದಲ್ಲಿ ನಡೀತಾ ಇರೋದೇನೋ? ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಆಗಿದ್ದೇಕೆ? ಪೊಲೀಸರು ಯಾಕೆ ಅವರ ಮೇಲೆ ಮೊದಲೇ ಕ್ರಮವನ್ನು ತಗೊಳ್ಳಿಲ್ಲ? ಯೋಗ್ಯತೆ ಇಲ್ಲದ ಮಂತ್ರಿಗಳು, ರಾಜಕಾರಣಿಗಳು ಹೇಳ್ತಾ ಇರೋದೇನೋ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕರ್ನಾಟಕ ದಿನದಿಂದ ದಿನಕ್ಕೆ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಂದಷ್ಟು ಜನರನ್ನ ಗೆಲ್ಲಿಸಿದ್ದೀವಿ, ಅವರು ಜನನಾಯಕರು, ರಾಜಕಾರಣಿಗಳು, ಅವರಿಗೆ ಅಧಿಕಾರವನ್ನು ಕೂಡ ಕೊಟ್ಟಿದ್ದೇವೆ. ಆದರೆ ಅಧಿಕಾರವನ್ನು ಹಿಡಿದಿರೋ ಇವರೆಲ್ಲ ರಾಜ್ಯದ ಹಿತವನ್ನು ಕಾಪಾಡದೆ, ನಾಗರಿಕರ ರಕ್ಷಣೆಯನ್ನು ನೋಡದೆ ಅವರವರಿಗೆ ತೋಚಿದಂತೆ ಆಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಜನರ ದುಡ್ಡು. ಆದರೆ ಇಂತಹ ಜನರಿಗೆ ರಕ್ಷಣೆ ಇದೆಯಾ ಅನ್ನೋ ಪ್ರಶ್ನೆಗಳು ಮತ್ತೆ ಮತ್ತೆ ಹುಟ್ಟಿಕೊಳ್ತಾ ಇವೆ. ಇದಕ್ಕೆ ಕಾರಣ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಆದ ಕಲ್ಲು ತೂರಾಟ. ನೇರವಾಗಿ ಪೊಲೀಸರ ಮೇಲೆ ಮತ್ತು ಪೊಲೀಸ್ ವಾಹನದ ಮೇಲೆ ದಾಳಿ ಆಗುತ್ತೆ. ಅಂದರೆ ಪೊಲೀಸರು ನಮ್ಮನ್ನು ನೋಡಿದರೆ ಹೆದರಬೇಕು ಅನ್ನೋ ಮನಸ್ಥಿತಿ ಇರೋ ಮುಸಲ್ಮಾನ ಪುಂಡರು. ಇಲ್ಲಿ ಯಾಕೆ ಮುಸಲ್ಮಾನ ಪುಂಡರು ಅಂತ ಬಳಸ್ತಾ ಇದ್ದೀನಿ ಅಂದರೆ, ಹಿಂದೂಗಳು ಇಂತಹ ಕೆಲಸ ಮಾಡಿದ್ರು ಕೂಡ ಅವರನ್ನ ಹಿಂದೂ ಪುಂಡರು ಅನ್ನೋದನ್ನೇ ಹೇಳ್ತಾ ಇದ್ದೆ. ಹಾಗಂತ ಅವನ್ಯಾವನೋ ಸುರೇಶ್ ಅನ್ನೋ ವ್ಯಕ್ತಿ ಹಾಕಿದ್ದ ಪೋಸ್ಟ್ ಸರಿನಾ ಅಂದರೆ ಖಂಡಿತ ತಪ್ಪು. ಅದು ಯಾವಾಗ ಅನ್ನೋ ಪ್ರಶ್ನೆ ಬರುತ್ತೆ. ಕಲ್ಲು ತೂರಾಟ ಮಾಡಿದವರು ಹೇಳ್ತಾ ಇರೋದು ಅವಹೇಳನಕಾರಿ ಪೋಸ್ಟ್ ಅಂತ, ಉರ್ದುನಲ್ಲಿ ಏನೋ ಬರೆದಿದ್ದ ಅಂತ. ಹಾಗಾದರೆ ಆ ಪೋಸ್ಟ್ ಏನು ಅಂದರೆ, ದೆಹಲಿ ಚುನಾವಣೆಯಲ್ಲಿ congress ಸೋತಿದೆ, ಕೇಜ್ರಿವಾಲ್ ಕೂಡ ಸೋತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮಿಲ್ಕಿಪುರ ಉಪಚುನಾವಣೆ ನಡೀತು, ಅಖಿಲೇಶ್ ಯಾದವ್ನ ಸಮಾಜವಾದಿ ಪಕ್ಷ ಕೂಡ ಸೋತಿದೆ. ಇದನ್ನು ಮೈಸೂರಿನ ಸುರೇಶ್ ಅನ್ನೋ ವ್ಯಕ್ತಿ ರಾಹುಲ್ ಗಾಂಧಿ, ಕೇಜ್ರಿವಾಲ್ ಮತ್ತು ಅಖಿಲೇಶ್ ಯಾದವ್ ತಲೆಯ ಮೇಲೆ ಮುಸ್ಲಿಮರ ಟೋಪಿ ಹಾಕಿ ಬಟ್ಟೆ ಇಲ್ಲದ ರೀತಿ ಉರ್ದು ಅಕ್ಷರಗಳಲ್ಲಿ ಏನೋ ಬರೆದಿದ್ದಾನೆ ಅಂತ. ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವನು ಆ ರೀತಿ ಚಿತ್ರ ಬಿಡಿಸಿದ್ದಾನೆ, ಆದರೆ ಅದರ ಮೇಲೆ ಬರೆದಿರೋದು ತ್ರೀ ಇಡಿಯಟ್ಸ್ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಅದಕ್ಕಿಂತ ಜಾಸ್ತಿ ಏನಾದರೂ ಇದೆ ಅಂದರೆ ಅದನ್ನು ಪೊಲೀಸರೇ ತಿಳಿಸ್ಬೇಕು. ಅಲ್ಲಿ ಸುರೇಶ್ ಅನ್ನೋ ಆರೋಪಿ ಧರ್ಮವನ್ನು ನಿಂದನೆ ಮಾಡಿದರೆ, ಇಲ್ಲ ಅಂದರೆ ಪೈಗಂಬರರಿಗೆ ಅವಮಾನ ಮಾಡಿದರೆ ಅದು ಖಂಡಿತ ತಪ್ಪು, ಅದನ್ನು ನಾನು ವಹಿಸಿಕೊಳ್ಳಲ್ಲ. ಆದರೆ ಏನಾದರೂ congress ಪಕ್ಷದ ರಾಹುಲ್ ಗಾಂಧಿಗೋ, ಇಲ್ಲ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ಗೋ, ಇಲ್ಲ ಅಂದರೆ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ಗೋ ಅವಮಾನ ಆಗಿದ್ದರೆ ಅದನ್ನು ಆ ಪಕ್ಷದವರು ಒಂದು ಕಂಪ್ಲೇಂಟನ್ನು ಕೊಡಬೇಕಿತ್ತು, ಅದನ್ನು ಎಫ್ ಐ ಆರ್ ಹಾಕಿಸ್ಬೇಕಿತ್ತು. ಆದರೆ ಇಲ್ಲಿ ನಡೆದಿದ್ದೇನು?
ಕೇವಲ ತ್ರೀ ಇಡಿಯಟ್ಸ್ ಅಂತ ಅಷ್ಟೇ ಬರೆದಿದ್ರೆ ಅದು ಹೇಗೆ ಮುಸಲ್ಮಾನರಿಗೆ ಅವಹೇಳನಕಾರಿ ಅನ್ನೋದು ಇಲ್ಲಿ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಅವನು ಉರ್ದು ಬಳಸಿದ್ದಾನೆ, ಅದೇ ತಪ್ಪು ಅನ್ನೋದಾದ್ರೆ ನಾಳೆಯಿಂದ ಮುಸಲ್ಮಾನರೆಲ್ಲ ಕನ್ನಡ ಬಳಸೋದನ್ನ ನಿಲ್ಲಿಸ್ತಾರಾ? ಗೆಳೆಯರೆ, ಉದಯಗಿರಿ ಪೊಲೀಸರು ಈ ಪೋಸ್ಟನ್ನು ಹಾಕಿದವನನ್ನ ಸುಮೋಟೋ ಕೇಸ್ ಹಾಕಿ ಬಂಧಿಸ್ತಾರೆ, ಜೊತೆಗೆ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಈ ವಿಷಯ ಮುಸಲ್ಮಾನರ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇತ್ತು. ಈ ಗ್ರೂಪ್ಗಳು ಎಲ್ಲಿಂದ ಬರುತ್ತೆ ಅಂತ ಕೇಳಬೇಡಿ. ಒಂದೊಂದು ಮಸೀದಿಗೆ ಒಂದೊಂದು ಗ್ರೂಪ್ಗಳನ್ನ ಮಾಡ್ತಾರೆ. ಅದೆಲ್ಲವನ್ನ ಸೇರಿಸಿ ಹತ್ತು ಮಸೀದಿಗಳಿಗೆ ಒಂದು ಗ್ರೂಪನ್ನು ಮಾಡ್ತಾರೆ. ಈ ಗ್ರೂಪ್ಗಳು ಹುಟ್ಟಿಕೊಂಡಿರೋದೇ ಹೇಗೆ? ಅದೇನಂದ್ರೆ ಪೊಲೀಸರು ಇವನನ್ನ ಬಿಟ್ಟು ಬಿಡ್ತಾರೆ, ಇಲ್ಲಾಂದ್ರೆ ಈತನಿಗೆ ಸ್ಟೇಷನ್ ಬೇಲ್ ಸಿಗುತ್ತೆ ಅಂತ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಜನರು ಅಲ್ಲಿಗೆ ಬರ್ತಾರೆ, ಕಲ್ಲು ತೂರಾಟ ಶುರು ಮಾಡ್ತಾರೆ. ಆದರೆ ಕಲ್ಲುಗಳು ಇವರಿಗೆ ಸಿಕ್ಕಿದ್ದು ಎಲ್ಲಿಂದ? ಅದರಲ್ಲೂ ಈ ಕಿಡಿಗೇಡಿಗಳು ಟಾರ್ಗೆಟ್ ಮಾಡಿದ್ದು ಪೊಲೀಸರನ್ನ. ಕಾನೂನು ರೀತಿಯ ಕ್ರಮ ತೆಗೆದುಕೊಂಡ್ರೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗುತ್ತೆ. ಪೊಲೀಸ್ ವಾಹನಗಳನ್ನು ಜಖಂಗೊಳಿಸ್ತಾರೆ. ಸುಮಾರು ಹತ್ತು ಜನ ಪೊಲೀಸರಿಗೆ ಗಾಯಗಳಾಗಿವೆ, ಹದಿನಾಲ್ಕು ವಾಹನಗಳು ಜಖಂಗೊಂಡಿವೆ. ನಂತರ ಹೆಚ್ಚುವರಿ ಪೊಲೀಸರನ್ನ ಸ್ಥಳಕ್ಕೆ ಕರೆಸಿಕೊಂಡು ಅಶ್ರವಾಯು ಪ್ರಯೋಗ ಮಾಡ್ತಾರೆ. ಗುಂಪನ್ನ ಚದುರಿಸಿದ್ದಾರೆ ಅನ್ನೋದನ್ನ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಡೆದಿರೋದೇ ಬೇರೆ. ಹನ್ನೊಂದನೇ ತಾರೀಕು ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆಯ ವೇಳೆಗೆ ಕಲ್ಲು ತೂರಾಟ ಶುರುವಾಗುತ್ತೆ. ರಾತ್ರಿ ಒಂದು ಗಂಟೆಯವರೆಗೆ ಕಲ್ಲು ತೂರಾಟ ನಡೆಸಿದ್ದಾರೆ. ಆ ಕಲ್ಲುಗಳು ಹೇಗಿವೆ ಅಂದ್ರೆ ಒಂದೊಂದು ಸೈಜ್ಗಲ್ಲ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅವೆಲ್ಲ ಪೊಲೀಸರ ಮೇಲೆ ಬಿದ್ದರೆ ಅವರಿಗೆ ಗಾಯಗಳು ಆಗೋದಲ್ಲ, ಸತ್ತೆ ಹೋಗ್ತಾರೋ ಏನೋ ಆ ರೀತಿ ಇವೆ ಕಲ್ಲುಗಳು. ಪೊಲೀಸ್ ವಾಹನಗಳ ಮೇಲೆ ಬಿದ್ದರೆ ಅವೆಲ್ಲ ಜಖಂ ಆಗಬೇಕು. ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡೇ ಅಂತಹದ್ದೇ ಕಲ್ಲುಗಳನ್ನ ಮೊದಲೇ ಸಂಗ್ರಹ ಮಾಡಿದ್ದಾರೆ. ಸುಮಾರು ಎರಡರಿಂದ ಎರಡೂವರೆ ಗಂಟೆ ಕಾಲ ಕಲ್ಲು ತೂರಾಟ ನಡೆಸಿದ್ದಾರೆ. ಏನೆಲ್ಲ ಡ್ಯಾಮೇಜ್ ಮಾಡಬೇಕಿತ್ತೋ ಅದನ್ನ ಮಾಡಿ ಮುಗಿಸಿದ್ದಾರೆ ಈ ಕಿಡಿಗೇಡಿಗಳು. ನಂತರ ಅವರೇ ಹೋಗಿದ್ದಾರೆ. ಆದರೆ ರಾಜಕಾರಣಿಗಳು ಗೊತ್ತಲ್ಲ, ಈ ಸತ್ಯವನ್ನ ಹೇಳದೆ ಅವರನ್ನೆಲ್ಲ ಪೊಲೀಸರೇ ಚದುರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಒಟ್ಟು ಸಿಕ್ಕಿರೋದು ಆರು ಮೂಟೆಯಷ್ಟು ಕಲ್ಲುಗಳು. ಅವೆಲ್ಲ ಎಲ್ಲಿಂದ ಬಂದವು ಗೊತ್ತಿಲ್ಲ. ಹಾಗಾದ್ರೆ ಈ ಸುರೇಶ್ ಅನ್ನೋ ವ್ಯಕ್ತಿ ಪೋಸ್ಟ್ ಹಾಕಿದ್ದು ಹನ್ನೊಂದನೇ ತಾರೀಕಾ ಅಂದ್ರೆ ಖಂಡಿತ ಅಲ್ಲ. ಈತ ಪೋಸ್ಟ್ ಹಾಕಿರೋದು ಒಂಬತ್ತನೇ ತಾರೀಕು. ಆದರೆ ಒಂಬತ್ತನೇ ತಾರೀಕಿಂದ ಯಾರೂ ಮಾತಾಡಲಿಲ್ಲ. ಒಂಬತ್ತನೇ ತಾರೀಕಿಂದ ಪೊಲೀಸರ ಕಣ್ಣಿಗೂ ಕಾಣಿಸಿಲ್ಲ. ಹನ್ನೊಂದನೇ ತಾರೀಕಿನವರೆಗೆ ಮುಸ್ಲಿಂ ಗೂಂಡಾಗಳು ಪ್ಲಾನ್ ಮಾಡಿದ್ದಾರೆ. ಯಾವ ಹೆಸರಲ್ಲಿ ಯಾರನ್ನ ಹೆದರಿಸಬೇಕು, ಪೊಲೀಸ್ ಠಾಣೆಯ ಮೇಲೆ ದಾಳಿ ಮಾಡಬೇಕು, ಪೊಲೀಸರು ನಮ್ಮನ್ನ ನೋಡಿದ್ರೆ ಹೆದರಬೇಕು, ಇದನ್ನ ಮಾಡಬೇಕು ಅಂದ್ರೆ ಏನು ಮಾಡಬೇಕು, ಯಾವ ಕಲ್ಲುಗಳನ್ನ ತರಬೇಕು ಅನ್ನೋದನ್ನ ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ಹನ್ನೊಂದನೇ ತಾರೀಕು ಪೊಲೀಸರು ಅರೆಸ್ಟ್ ಮಾಡಿದ ಮೇಲೆ ಪೊಲೀಸ್ ಠಾಣೆ ಮತ್ತು ಪೊಲೀಸರು ಪೊಲೀಸ್ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ಇಲ್ಲಿ ಪೊಲೀಸರೇ ಪೊಲೀಸರನ್ನ ರಕ್ಷಣೆ ಮಾಡೋಕೆ ಆಗ್ಲಿಲ್ಲ, ಇನ್ನು ಜನಸಾಮಾನ್ಯರನ್ನ ಹೇಗೆ ರಕ್ಷಣೆ ಮಾಡ್ತಾರ್ರಿ ಇವರು? ಇನ್ನು ಮೈಸೂರಿನ congress ನಾಯಕ ಲಕ್ಷ್ಮಣ್ ಅವರು ಹೇಳ್ತಾ ಇರೋದು ಆರ್ ಎಸ್ ಎಸ್ನವರು ಇನ್ನೂರರಿಂದ ಮುನ್ನೂರು ಜನರು ಮೈಸೂರಿಗೆ ಬಂದಿದ್ರು ಅನ್ನೋ ಮಾಹಿತಿ ನನಗಿದೆ ಅಂತ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೂ ನನಗೆ ಒಂದು ಗೊತ್ತಾಗ್ಲಿಲ್ಲ, ಈ ಲಕ್ಷ್ಮಣ್ ಅವರ ಮಾತಿನಲ್ಲಿ ಲಾಜಿಕ್ ಅರ್ಥ ಆಗ್ಲಿಲ್ಲ. ಆರ್ ಎಸ್ ಎಸ್ನವರು ಬಂದಿದ್ದಾರೆ ಅನ್ನೋ ಮಾಹಿತಿ ಇದ್ಮೇಲೆ ಅವರು ಎಲ್ಲಿದ್ದಾರೆ ಅನ್ನೋ ಮಾಹಿತಿ ಇರಬೇಕಲ್ವಾ? ಅದನ್ನ ಯಾಕೆ ಪೊಲೀಸರಿಗೆ ತಿಳಿಸಿಲ್ಲ?
ಅರೆಸ್ಟ್ ಯಾಕೆ ಮಾಡಿಸಿಲ್ಲ ಹಾಗಾದರೆ ಅವರನ್ನು? ಅದನ್ನು ಪೊಲೀಸರಿಗೆ ತಿಳಿಸಿದ್ರೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ವಿಚಾರಣೆಯನ್ನು ಮಾಡ್ತಾರೆ. ಮಾಧ್ಯಮಗಳು ಸಿಕ್ಕು, ಮಾಧ್ಯಮಗಳು ಏನೋ ಮೈಕ್ ಹಿಡಿದ್ರು ಮುಂದೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡೋದು ಬಿಟ್ಟು ಸರಿಯಾಗಿದ್ರೆ ಎಲ್ಲ ಸರಿ ಇರುತ್ತೆ. ಇನ್ನು ಈ ಬಿ ಜೆ ಪಿ ರಾಜ್ಯ ನಾಯಕರಿದ್ದಾರಲ್ಲ, ಇವರು ಎಲ್ಲಿ ಬೀಜ ತಿಂತ ಕೂತಿದ್ದಾರೋ ನನಗಂತೂ ಗೊತ್ತಿಲ್ಲ. ಲಕ್ಷ್ಮಣ್ ಅವರು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಸೇರಿ ಕಲ್ಲು ತೂರಾಟ ಮಾಡಿದ್ದಾರೆ ಅಂದ್ರಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಡಬೇಕು ತಾನೇ? ಆ ಕೆಲಸ ಮಾಡಬೇಕಾಗಿರೋದು ರಾಜ್ಯ ಬಿ ಜೆ ಪಿ ನಾಯಕರು. ಒಂಥರ ಇವರಿದ್ದಾರಲ್ಲ ಈ ಬಿ ಜೆ ಪಿ ನಾಯಕರು ರಾಜ್ಯದಲ್ಲಿ, ಇವರು ಒಂಥರ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಥರ ಇಲ್ಲಿನ ಬಿ ಜೆ ಪಿ ನಾಯಕರಿಗೆ ಮೀಟ್ರಿಲ್ಲ ಬಿಡಿ. ಇನ್ನು congress ನ ಮಂತ್ರಿ ರಾಜಣ್ಣ ಅವರು ಪೊಲೀಸರದ್ದೇ ತಪ್ಪು, ಅರೆಸ್ಟ್ ಮಾಡಿದ ವ್ಯಕ್ತಿಯನ್ನ ಪೊಲೀಸರು ಯಾಕೆ ಮುಸ್ಲಿಮರು ಜಾಸ್ತಿ ಇರೋ ಉದಯಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಕರ್ಕೊಂಡು ಹೋದ್ರು ಥೂ ಅಂತಾರೆ. ಅದು ಕೂಡ ಪೊಲೀಸರಿಗೆ ಉಗಿತಾರೆ. ಹಾಗಾದ್ರೆ ರಾಜಣ್ಣ ಅವರು ಹೇಳೋ ಪ್ರಕಾರ ಆರೋಪಿ ಇರೋ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬಿಟ್ಟು ಬೇರೆ ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕಿತ್ತು. ಇಲ್ಲಾಂದ್ರೆ ಸುಮ್ಮನೆ ರಾಜಣ್ಣ ಅವರ ಮನೆಗೆ ಕರ್ಕೊಂಡು ಹೋಗಿದ್ರು ಆಗ್ತಾ ಇತ್ತು ಅನ್ಸುತ್ತೆ. ಅವ್ರ್ಯಾರು ಬಂದು ರಾಜಣ್ಣನ ಮನೆ ಮೇಲೆ ಕಲ್ಲು ತೂರಾಟ ಮಾಡ್ತಾ ಇರಲಿಲ್ಲ. ಸಂವಿಧಾನ ಮತ್ತು ಕಾನೂನಲ್ಲಿ ಹಾಗೆ ಇದೆಯಾ? ಮುಸ್ಲಿಮರು ಜಾಸ್ತಿ ಇರೋ ಲಿಮಿಟ್ಸ್ನಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಹಿಂದೂಗಳನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಬಾರ್ದು ಅಂತ. ಹಾಗಾದ್ರೆ ರಾಜಣ್ಣ ಅವರ ಪ್ರಕಾರ ನಾಳೆಯಿಂದ ಮುಸ್ಲಿಮರು ಜಾಸ್ತಿ ಇರೋ ಲಿಮಿಟ್ಸ್ನಲ್ಲಿ ಕೇವಲ ಮುಸ್ಲಿಮರನ್ನ ಮಾತ್ರ ಇಡಬೇಕು ಅಂತ ಹೇಳ್ತಾ ಇದ್ದಾರಾ? ಇಲ್ಲಾಂದ್ರೆ ಮುಸ್ಲಿಮರು ಇರೋ ಜಾಗದಲ್ಲಿರೋ ಪೊಲೀಸ್ ಸ್ಟೇಷನ್ಗಳನ್ನೇ ತೆಗೆದು ಹಾಕಬೇಕು ಅಂತ ಹೇಳ್ತಿದ್ದಾರಾ? ಗೊತ್ತಿಲ್ಲ. ಈ ರಾಜಣ್ಣ ಅನ್ನೋ ಮಂತ್ರಿ ಇನ್ನೂ ಒಂದು ಮಾತನ್ನ ಹೇಳ್ತಾರೆ, ಮುಸ್ಲಿಮರೇ ಜಾಸ್ತಿ ಇರೋ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಆರೋಪಿಗಳನ್ನ ಕರ್ಕೊಂಡು ಹೋದ್ರೆ ನ್ಯಾಚುರಲ್ಲಿ ಇದೆಲ್ಲ ಆಗತ್ತೆ ಅಂತ. ನ್ಯಾಚುರಲ್ಲಿ ಅಂದ್ರೆ ಏನು ಅಂತ ಅರ್ಥ ಆಗ್ಲಿಲ್ಲ, ಅದನ್ನ ರಾಜಣ್ಣವರೇ ಹೇಳಬೇಕು. ಈ ರಾಜಣ್ಣ ಅನ್ನೋ ಘನಾಂಧಾರಿ ಮಂತ್ರಿ ಮಾತಾಡಿರೋದನ್ನ ಒಮ್ಮೆ ನೋಡ್ಕೊಂಡು ಬನ್ನಿ.
ಈಗ ಅಲ್ಲಿ ಆರ್ ಎಸ್ ಎಸ್ನವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ ಅವ್ನು ಮಾಡಿದ್ದು ತಪ್ಪು, ಅವ್ರನ್ನ ಕಾನೂನು ಪ್ರಕಾರ ಅರೆಸ್ಟ್ ಮಾಡಿದ್ದಾರೆ. ಈ ಪೊಲೀಸ್ನವ್ರಿಗೆ ಕಾಮನ್ ಸೆನ್ಸ್ ಐತೆ ಇಲ್ಲ ನನಗೆ ಗೊತ್ತಿಲ್ಲ. ಉದಯಗಿರಿ ಇರ್ತಕ್ಕಂಥದ್ದು hundred percent Muslim population area. ಅವನೊಬ್ಬನ ತಗೊಂಡೋಗಿ ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಬೇರೆ ಸ್ಟೇಷನ್ಗಳು ಇರೋದಿಲ್ಲ ಇವ್ರಿಗೆ. ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯಾ ಪೊಲೀಸ್ನವ್ರಿಗೆ? ಸೊ ನನಗಂತೂ ಕೂಡ ಈ ಆಡಳಿತ ನಡೆಸೋದು ಬರೀ ಮಂತ್ರಿಗಳು ಮಾಡ್ತಾರೆ ಅಂತಲ್ಲ, ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಅವ್ರಿಗೆ ಕಾಮನ್ ಸೆನ್ಸ್ ಇರ್ಬೇಕು. ಅವ್ರಿಗೆ ಅವ್ರು ತಗೊಂಡೋಗಿ ಆ ಉದಯಗಿರಿ ಪೊಲೀಸ್ ಸ್ಟೇಷನ್ ಅಂದ್ರೆ ninety nine percent dominated by Muslims, naturally enrage ಅದೇ ಆಗ್ತಾರೆ. ಅದಕ್ಕೋಸ್ಕರ ಈಗ ಏನು ಅವನು ಅರೆಸ್ಟ್ ಮಾಡಿದ್ಮೇಲೆ ಏನೆಲ್ಲ ಆಗಿದೆ ಅದಕ್ಕೆ ಅಲ್ಲಿ ಸ್ಥಳೀಯ ಪೊಲೀಸರೇ ಕಾರಣ. ಅವ್ರಿಗೆ ಕಾಮನ್ ಸೆನ್ಸ್ ಇದ್ದು ಬೇರೆ ಕಡೆ ಕರ್ಕೊಂಡೋಗಿ ಅವನ್ನ ಸ್ಟೇಷನ್ ಅಲ್ಲಿ ಇಟ್ಟರೆ ಏನಾಗ್ತಿತ್ತು ಇವ್ರಿಗೆ? ಇವ್ರ ತಲೆಯಲ್ಲಿ ಜ್ಞಾನ ಬೇಡವಾ ಇವ್ರಿಗೆ? ಈ ಪೊಲೀಸರು ಇಲ್ಲೆಲ್ಲ ಕೂತ್ಕೊಂಡು ಹೇಳ್ತಿರ್ತಾರೆ, ಇಲ್ಲಿ ಕೂತ್ಕೊಂಡು ಎಲ್ಲರೂ. ಆ ಸ್ಥಳೀಯವಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಬುದ್ಧಿ ಇರ್ಬೇಕು. ನನ್ಗೆ ಇದು ಸಾಮಾನ್ಯ ಜ್ಞಾನ, ಒಬ್ಬ ಯಾರೋ ಒಬ್ಬ ಕೆಲ್ಸಕ್ಕೆ ಬರೋ ರಸ್ತೆಯಲ್ಲಿ ಹೋಗೋವನು ಅನಾಮಧೇಯ ವ್ಯಕ್ತಿಗೆ ಅರ್ಥವಾಗುವಷ್ಟು ಒಂದು ಪ್ರಾಥಮಿಕ ಜ್ಞಾನ ಇವರೆಲ್ಲ ದೊಡ್ಡ ದೊಡ್ಡದವರು ಬ್ಯಾಡ್ಜ್ಗಳು ಹಾಕೊಂಡು ತಿರುಗ್ತಿರ್ತಾರಲ್ಲ, ಹಿಂದೆ ಮುಂದೆ ಹತ್ತು ಜನ ಪೊಲೀಸ್ನವ್ರು ಮಾಡಿಕೊಂಡು, ಇವ್ರಿಗೆ ಇಲ್ಲ ಅಂತ ಹೇಳಿ ನಿಜಕ್ಕೂ ವಿಷಾದಕರವಾದ.
ಗೆಳೆಯರೆ, ಈ ರಾಜಣ್ಣ ಮಾತಾಡಿದ್ದು ಕೇಳಿದ್ರಲ್ಲ, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ವಂತೆ, ಬ್ಯಾಡ್ಜ್ ಹಾಕೊಂಡು ಓಡಾಡ್ತಾರಂತೆ. ಅವರು ಬ್ಯಾಡ್ಜ್ ಹಾಕೊಂಡು ಓಡಾಡ್ತಾರೋ ಕೆಲಸ ಮಾಡ್ತಾರೋ ಅದು ಮುಂದಕ್ಕೆ ಯೋಚನೆ ಮಾಡೋ ವಿಷಯ. ಗಾಯಾಳುಗಳಾಗಿದ್ದಾರೆ, ಅವರ ಬಗ್ಗೆ ಒಂದೇ ಒಂದು ಮಾತಾಡಲ್ಲ, ಪೊಲೀಸರದ್ದೇ ತಪ್ಪು ಅನ್ನೋ ರೀತಿ ಮಾತಾಡ್ತಾರೆ. ನಿಜ, ಪೊಲೀಸರು ಬ್ಯಾಡ್ಜ್ ಹಾಕೊಂಡು ಕೆಲಸ ಮಾಡಬೇಕು ಅಂತಾನೆ ಬರ್ತಾರೆ. ಆದರೆ ಇವರಂಥ ರಾಜಕಾರಣಿಗಳು ಅವರಿಗೆ ಎಷ್ಟರ ಮಟ್ಟಿಗೆ ಫ್ರೀ ಹ್ಯಾಂಡನ್ನು ಕೊಟ್ಟಿದ್ದಾರೆ. ಪೊಲೀಸರು ಕ್ರಮ ತಗೊಳ್ಳೋಕೆ ಹೋದರೆ ಆ ಧರ್ಮ, ಈ ಧರ್ಮ, ಆ ಜಾತಿ, ಈ ಜಾತಿ, ಅವರ ಮೇಲೆ ಕ್ರಮ ಬೇಡ, ಈ ಧರ್ಮದವನಾದರೆ ಕೇಸ್ ಹಾಕಿ ಅಂತ ಹೇಳೋದು ಇದೇ ರಾಜಕಾರಣಿಗಳು. ಇದ್ರ ಜೊತೆಗೆ ನಮ್ಮ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಮಾತಾಡಿದ್ರು. ಅವರದ್ದು ಅದೇ ರಾಗ, ಅದೇ ಹಾಡು. ಯಾರು ಮಾಡಿದ್ದಾರೆ ಇದನ್ನು ಪೊಲೀಸರು ಈಗ ತನಿಖೆ ಮಾಡ್ತಾರೆ, ಅದನ್ನು ಮಾಡ್ತಾ ಇದ್ದಾರೆ, ನೋಡ್ತೀವಿ, ಕ್ರಮ ತಗೊಳ್ತೀವಿ ಅಂದರು. ಇಲ್ಲಿಗೆ ಇವರ ಹೇಳಿಕೆಗಳು ನೆಗೆದು ಬಿತ್ತು. ಆದರೆ ಈ ಮುಸಲ್ಮಾನ ಕಿಡಿಗೇಡಿಗಳು ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡೋ ಯೋಚನೆ ಮಾಡ್ತಾ ಇರೋದು ಯಾಕೆ? ಕಲ್ಲು ತೂರಾಟದ ವೇಳೆ ಕೆಲ ಮುಸ್ಲಿಂ ಮುಖಂಡರು ಬಂದು ಹೇಳ್ತಾರೆ, ಪೊಲೀಸರು ಕ್ರಮ ತಗೊಳ್ತಾರೆ, ಸುಮ್ಮನೆ ಇರ್ರಪ್ಪ ಅಂತ. ಆದರೂ ಕೂಡ ಕೇಳಲಿಲ್ಲ ಅಂದರೆ ಇಲ್ಲಿ ನಡೆದಿದ್ದೇನೋ? ಗೆಳೆಯರೆ, ಈ ಹಿಂದೆ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿಯಲ್ಲೂ ಇದೇ ಕತೆ. ಯಾರೋ ಪೋಸ್ಟ್ ಹಾಕ್ತಾನೆ, ಆಗ ಇದೇ congress ಎಮ್ ಎಲ್ ಎ ಮನೆಯನ್ನ ಸುಟ್ಟು ಹಾಕ್ತಾರೆ. ಜೊತೆಗೆ ಪೊಲೀಸ್ ಸ್ಟೇಷನ್ ಮೇಲೂ ದಾಳಿ ಆಗುತ್ತೆ, ಸ್ಟೇಷನ್ಗಳು ಸುಟ್ಟು ಹೋಗುತ್ತವೆ. ಅವರನ್ನೆಲ್ಲ congress ಸರ್ಕಾರ ಬಂದ ಮೇಲೆ ಕೇಸನ್ನೇ ವಾಪಸ್ ತಗೊಳ್ಳುತ್ತೆ, ಅವರು ಏನು ಮಾಡಿಲ್ಲ ಅನ್ನೋ ಸರ್ಟಿಫಿಕೇಟ್ ಕೊಡುತ್ತೆ, ಎಲ್ಲರನ್ನ ಬಿಡುಗಡೆ ಮಾಡುತ್ತೆ. ಹುಬ್ಬಳ್ಳಿ ಗಲಾಟೆ, ಅಲ್ಲೂ ಪೊಲೀಸರು ಮತ್ತು ಪೊಲೀಸ್ ಠಾಣೆಯ ಮೇಲೆ ದಾಳಿ ಆಗತ್ತೆ. ಆ ಕೇಸ್ ಕೂಡ ಸರ್ಕಾರ ಹಿಂಪಡೆಯುತ್ತೆ, ಅವರನ್ನ ಬಿಡುಗಡೆ ಮಾಡುತ್ತೆ. ಇನ್ನು ಈ ರೀತಿ ಕಲ್ಲು ತೂರಾಟ ನಡೆಸಿದವರಿಗೆ ದುಡ್ಡು ಕೊಡೋಕೆ ಅಂತ ಇದೇ congress ನ ಮಂತ್ರಿ ಜಮೀರ್ ಅಹಮದ್ ಇದ್ದಾರೆ. ಇನ್ನೇನ್ರಿ ಬೇಕು? ಇದಕ್ಕೆಲ್ಲ ಇವತ್ತು ಮುಖ್ಯವಾದ ಕಾರಣ ಅಂದ್ರೆ dk shivakumar. ಒಂದು ಕಡೆ ಕುಂಭಮೇಳಕ್ಕೆ ಹೋಗ್ತಾರೆ, ನಾನೊಬ್ಬ ಹಿಂದೂ ಅಂತಾರೆ, ಇನ್ನೊಂದು ಕಡೆ ಸರ್ಕಾರಕ್ಕೆ ಪತ್ರ ಬರೀತಾರೆ, ಮುಸ್ಲಿಂ ಗೂಂಡಾಗಳ ಮೇಲಿನ ಕೇಸನ್ನ ವಾಪಸ್ ತಗೊಳ್ಳಿ ಅಂತ. ಈ dk shivakumar ಒಂಥರ ಆ ಕಡೆಗೂ ಇಲ್ಲದ ಈ ಕಡೆಗೂ ಇಲ್ಲದ ಎಡಬ್ರಂಗಿಗಳ ತರ ಕಾಣಿಸ್ತಾರೆ. ಎರಡೂ ಧರ್ಮವನ್ನ ಓಲೈಸಕ್ಕೆ ಕೆಲಸ ಮಾಡೋಕೆ ಹೋಗ್ತಾರೆ. ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಮತ್ತು ಹುಬ್ಬಳ್ಳಿ ಕೇಸುಗಳನ್ನು ಹಿಂಪಡೆಯೋಕೆ ಪತ್ರ ಬರೆದಿದ್ದು ಇದೇ dk shivakumar. ಈಗಾಗಲೇ ಈ ರೀತಿ ಮಾಡಿದಂತಹ ಕೇಜ್ರಿವಾಲ್ ಕತೆ ದೆಹಲಿಯಲ್ಲಿ ಏನಾಗಿದೆ ಗೊತ್ತಿದೆ. ಇದನ್ನ dk shivakumar ಯೋಚನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿಯೇ ಈ ಮುಸಲ್ಮಾನ ಗುಂಡಗಳಿಗೆ ಗೊತ್ತಿದೆ, ಈ ಸರ್ಕಾರದ ವ್ಯಕ್ತಿಗಳೆಲ್ಲ ನಮ್ಮ ಪರವಾಗಿ ಇದ್ದಾರೆ, ನಮ್ಮನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರೆ ನಮ್ಮನೆಗೆ ದುಡ್ಡು ಕೊಡೋಕೆ ಜಮೀರ್ ತರಹದವರು ಇದ್ದಾರೆ, ಮೂರು ತಿಂಗಳ ಮೇಲೆ ಕೇಸ್ ವಾಪಸ್ ತಗೊಳ್ಳೋಕೆ ಪತ್ರ ಬರೆಯೋಕೆ dk shivakumar ಇದ್ದಾರೆ, ವಾಪಸ್ ತಗೊಳ್ಳೋಕೆ ಮುಖ್ಯಮಂತ್ರಿ siddaramaiah ಇದ್ದಾರೆ ಅನ್ನೋ ಬಂಡಧೈರ್ಯ. ಹೀಗಾಗಿ ಕಾನೂನು ಕಾನೂನು ಕಾಯೋ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸ್ತಾ ಇದ್ದಾರೆ. ರಾಜಕಾರಣಿಗಳು ಕಾನೂನನ್ನು ಕೂಡ ಇವರ ತೆವಲಿಗಾಗಿ ಗಾಳಿಗೆ ತೂರಿದ್ದಾರೆ. ಹಾಗಾಗಿ ಇಂತಹ ಕೃತ್ಯಗಳು ಮತ್ತೆ ಮತ್ತೆ ನಡೆಯುತ್ತಾನೇ ಇರುತ್ತವೆ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಮೈಸೂರಿನ ಉದಯಗಿರಿಯಲ್ಲಿ ನಡೆದ ಕಲ್ಲು ತೂರಾಟದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.